ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Arogya Explained Simple Health Kannada. ಆರೋಗ್ಯದ ಬಗ್ಗೆ ಗೊಂದಲಗಳೇ ಬೇಡ, ಎಲ್ಲವೂ ಸರಳವಾಗಿ ನಮ್ಮ ಚಾನೆಲ್ನಲ್ಲಿ ಲಭ್ಯ. ನೀವು ಇಂದಿಗೂ ನಿಮ್ಮ ಆರೋಗ್ಯ ಸಮಸ್ಯೆಗೆ ದುಬಾರಿ ಖರ್ಚು ಮಾಡುತ್ತಿದ್ದೀರಾ? ನೀವು ಸರ್ಕಾರದಿಂದ ಉಚಿತ ಆರೋಗ್ಯ ಸಹಾಯ ಪಡೆಯಬಹುದೇ? ಖಂಡಿತ ಪಡೆಯಬಹುದು. ಇಂದಿನ ವಿಡಿಯೋದಲ್ಲಿ ಕರ್ನಾಟಕದ ಎರಡು ಮಹತ್ವದ ಯೋಜನೆಗಳನ್ನು ಮತ್ತು ಅವುಗಳ ಪ್ರತಿಯೊಂದು ಸಣ್ಣ ವಿವರವನ್ನು ತಿಳಿಸುತ್ತೇನೆ. ಇಡೀ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ಕೊನೆಯಲ್ಲಿ ಕಾರ್ಡ್ ಮಾಡಿಸೋಕೆ ಒಂದು ಟ್ರಿಕ್ ಹೇಳ್ತೀನಿ. Ayushman Bharat Arogya Karnataka A B A R K. ಮೊದಲಿಗೆ ನಿಮ್ಮ ಆರೋಗ್ಯದ ಖಜಾನೆ ಎನ್ನಬಹುದಾದ A B A R K card ಬಗ್ಗೆ ತಿಳಿಯೋಣ. ಇದು ಆಯುಷ್ಮಾನ್ ಭಾರತ್ ಮತ್ತು ನಮ್ಮ ರಾಜ್ಯದ ಆರೋಗ್ಯ ಕರ್ನಾಟಕ ಯೋಜನೆಗಳ ಸಮ್ಮಿಲನ. ಬಿಪಿಎಲ್ ಕಾರ್ಡ್ ಇರುವವರಿಗೆ ಐದು ಲಕ್ಷ ಮತ್ತು ಎಪಿಎಲ್ ಕಾರ್ಡ್ ಇರುವವರಿಗೆ ಒಂದು ಪಾಯಿಂಟ್ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಎಂದರೆ ನಿಮ್ಮ ಒಂದು ವರ್ಷದ ಸಂಬಳ ಉಳಿಸಿದಂತೆ. ಇಷ್ಟು ದೊಡ್ಡ ಮೊತ್ತ ಸಿಗೋದು ಸುಲಭ ಅಲ್ಲ. ಸಾಮಾನ್ಯವಾಗಿ ಆಸ್ಪತ್ರೆಗೆ ಸೇರಿದ ಇಪ್ಪತ್ನಾಲ್ಕು ಗಂಟೆಗಳ ಮೊದಲು ಮತ್ತು ಡಿಸ್ಚಾರ್ಜ್ ಆದ ಹದಿನೈದು ದಿನಗಳ ನಂತರದ ಚಿಕಿತ್ಸೆಯ ಖರ್ಚು ಕೂಡ ಇದರಲ್ಲಿ ಸೇರಿರುತ್ತದೆ. ಶಸ ಶಸ್ತ್ರಚಿಕಿತ್ಸೆಗಳು, ತೀವ್ರ ನಿಗಾ ಘಟಕ, ಐಸಿಯು ಶುಲ್ಕಗಳು ಮತ್ತು ಔಷಧಗಳು ಒಳಗೊಂಡಿರುತ್ತದೆ. ಆದರೆ ಕೆಲವು ವಿಷಯಗಳು ಕವರ್ ಆಗುವುದಿಲ್ಲ. ಕಾಸ್ಮೆಟಿಕ್ ಸರ್ಜರೀಸ್, ಸೌಂದರ್ಯವರ್ಧಕ ಶಸ್ತ್ರಚಿಕಿತ್ಸೆಗಳು, ಒಪಿಡಿ ಚಿಕಿತ್ಸೆಗಳು, ಹೊರರೋಗಿ ವಿಭಾಗದ ಸಣ್ಣ ಚಿಕಿತ್ಸೆ ಮತ್ತು ಕೆಲವೊಂದು ಅನೇಕಲ್ಪಡದ ದೀರ್ಘಕಾಲದ ರೋಗಗಳು, ಕ್ರೋನಿಕ್ ಡಿಸೀಸಸ್ ಈ ವ್ಯಾಪ್ತಿಯ ಹೊರಗೆ ಇರಬಹುದು. ಕಾರ್ಡ್ ಮಾಡಿಸುವ ಪ್ರಕ್ರಿಯೆ ಎಲ್ಲಿ ಮಾಡಿಸಬೇಕು? ಸೇವಾ ಸಿಂಧು, ಬಾಪೂಜಿ ಸೇವಾ ಕೇಂದ್ರ ಅಥವಾ ಸರ್ಕಾರಿ ಆಸ್ಪತ್ರೆ. ಕಡ್ಡಾಯ ದಾಖಲೆಗಳು: ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪಡಿತರ ಚೀಟಿ, ರೇಷನ್ ಕಾರ್ಡ್ ಕಡ್ಡಾಯ. ಪಡಿತರ ಚೀಟಿ ಇಲ್ಲದಿದ್ದರೆ ಕಾರ್ಡ್ ಮಾಡಿಸೋದು ಕಷ್ಟ. ಪ್ರೀಮಿಯಂ: ನೀವು ಎಪಿಎಲ್ ಕಾರ್ಡ್ ಹೊಂದಿದ್ದರೆ ಕೇವಲ ರೂಪಾಯಿ ಮುನ್ನೂರು ಪ್ರೀಮಿಯಂ ಕಟ್ಟಿ ರೂಪಾಯಿ ಒಂದು ಲಕ್ಷದವರೆಗೆ ವಿಮೆ ಪಡೆಯಬಹುದು. ಇದು ಅತ್ಯಂತ ಕಡಿಮೆ ಖರ್ಚು. ಆರೋಗ್ಯ ಮಿತ್ರ ಪಾತ್ರ: ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಆರೋಗ್ಯ ಮಿತ್ರರನ್ನು ಸಂಪರ್ಕಿಸಿ. ಅವರೇ ನಿಮಗೆ ಕಾರ್ಡ್ ಮಾಡಿಸಲು ಮತ್ತೆ ಚಿಕಿತ್ಸೆ ಪಡೆಯಲು ಸಹಾಯ ಮಾಡುತ್ತಾರೆ. ಗೃಹ ಆರೋಗ್ಯ ಯೋಜನೆ.
ಗೃಹ ಆರೋಗ್ಯ ಇದು ಚಿಕಿತ್ಸೆಗಿಂತ ತಡೆಗಟ್ಟುವಿಕೆ, "Prevention is better than cure" ಎಂಬ ತತ್ವದ ಮೇಲೆ ನಿಂತಿದೆ. ಆಸ್ಪತ್ರೆಗೆ ನೀವೇ ಹೋಗುವ ಬದಲು ಆರೋಗ್ಯ ನಿಮ್ಮ ಮನೆಗೆ ಬರುತ್ತದೆ. ರಕ್ತದೊತ್ತಡ ಬಿಪಿ ಮತ್ತು ಮಧುಮೇಹ ಶುಗರ್ ತಪಾಸಣೆ. ಇವು ಸದ್ದಿಲ್ಲದೆ ನಮ್ಮ ದೇಹಗಳ ದೇಹವನ್ನು ಹಾಳು ಮಾಡುವ ರೋಗಗಳು. ಇದರ ಉಚಿತ ಪರೀಕ್ಷೆ ಅತ್ಯಂತ ಮುಖ್ಯ. ಒಟ್ಟು ಹದಿನೈದು ತರಹದ ಸಾಮಾನ್ಯ ಆರೋಗ್ಯ ತಪಾಸಣೆಗಳು ನಡೆಯುತ್ತದೆ. ಔಷಧಿ ವಿತರಣೆಯಲ್ಲದೆ ಜೀವನ ಶೈಲಿ, ಲೈಫ್ ಸ್ಟೈಲ್ ಬಗ್ಗೆಯೂ ಸಲಹೆ ನೀಡುತ್ತಾರೆ. ಟೆಲಿಮೆಡಿಸಿನ್: ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಕರೆ ಮಾಡಿ ಸಲಹೆ ನೀಡಬಹುದು. ಈ ಯೋಜನೆಯಡಿ ಆರೋಗ್ಯ ಕಾರ್ಯಕರ್ತರು ನಿಯಮಿತವಾಗಿ ನಿಮ್ಮ ಮನೆಗೆ ಭೇಟಿ ನೀಡುತ್ತಾರೆ. ಕಡ್ಡಾಯವಾಗಿ ಮೂವತ್ತು ವರ್ಷ ಮೇಲ್ಪಟ್ಟವರು ಈ ಸೌಲಭ್ಯ ಬಳಸಿಕೊಳ್ಳಬೇಕು. ಯಾಕೆಂದರೆ ಈ ವಯಸ್ಸಿನ ನಂತರವೇ N C D, non communicable diseases ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸುತ್ತವೆ. ತಪಾಸಣೆಯಲ್ಲಿ ಏನಾದರೂ ಸಮಸ್ಯೆ ಕಂಡು ಬಂದರೆ ಅವರನ್ನು ಉನ್ನತ ಚಿಕಿತ್ಸೆಗಾಗಿ ತಾಲೂಕು ಅಥವಾ ಜಿಲ್ಲಾ ಆಸ್ಪತ್ರೆಗೆ ಉಚಿತವಾಗಿ ರೆಫರ್ ಮಾಡಲಾಗುತ್ತದೆ. ಸಾಮಾನ್ಯ ಪ್ರಶ್ನೆಗಳಿಗೆ ಉತ್ತರ. ನಾನು ಹೊಸದಾಗಿ ಬಿಪಿಎಲ್ ಕಾರ್ಡ್ಗೆ ಅರ್ಜಿ ಹಾಕಿದ್ದೇನೆ. A B A R K card ಮಾಡಿಸಬಹುದಾ? ಉತ್ತರ: ಹೌದು, ನೀವು ಕಾಯುವ ಅಗತ್ಯವಿಲ್ಲ. ಪಡಿತರ ಚೀಟಿ ಸಂಖ್ಯೆ, ರೇಷನ್ ಕಾರ್ಡ್ ನಂಬರ್ ಆನ್ಲೈನ್ನಲ್ಲಿ ನಮೂದಾದರೆ ಸಾಕು, ನೀವು ಕಾರ್ಡ್ ಮಾಡಿಸಬಹುದು. ಎಪಿಎಲ್ ಕಾರ್ಡ್ಗೆ ಒಂದು ಪಾಯಿಂಟ್ ಐದು ಲಕ್ಷಕ್ಕೆ ಎಷ್ಟು ಕಟ್ಟುವುದು? ಉತ್ತರ: ವರ್ಷಕ್ಕೆ ಕೇವಲ ಮುನ್ನೂರು ರೂಪಾಯಿಗಳು. ಒಬ್ಬ ವ್ಯಕ್ತಿಗೆ ಒಂದು ವರ್ಷದ ವಿಮೆ ಇಷ್ಟು ಕಡಿಮೆ ಬೆಲೆಗೆ ಸಿಗೋದು ಒಂದು ಇದೊಂದೇ ಕಡೆ. ನನ್ನ ಹತ್ರ ಮೊದಲೇ ಯಾವುದೋ ಸರ್ಕಾರಿ ಹೆಲ್ತ್ ಕಾರ್ಡ್ ಇದೆ, ಈಗ ಇದು ಬೇಕಾ? ಉತ್ತರ: ಹೌದು. A B A R K ಈಗ ಎಲ್ಲದರ ಮಾಸ್ಟರ್ ಕಾರ್ಡ್ ಆಗಿದೆ. ಹಳೆಯ ಕಾರ್ಡ್ಗಳು ಈಗ ಅಷ್ಟೊಂದು ಪರಿಣಾಮಕಾರಿ ಅಲ್ಲ. ನಿಮ್ಮ ಎಲ್ಲ ಹಳೆಯ ಸೌಲಭ್ಯಗಳು ಇದರ ಅಡಿಯಲ್ಲಿ ಸೇರಿಕೊಳ್ಳುತ್ತವೆ. ನಿಮ್ಮ ಸೇವಾ ಸಿಂಧು ಕೇಂದ್ರಕ್ಕೆ ಹೋಗುವ ಮೊದಲು ಅಲ್ಲಿಗೆ ಕರೆ ಮಾಡಿ ಈ ಕಾರ್ಡ್ ಮಾಡುವವರು ಇದ್ದಾರೆಯೇ ಎಂದು ಖಚಿತಪಡಿಸಿಕೊಂಡು ಹೋಗಿ. ಇದರಿಂದ ನಿಮ್ಮ ಸಮಯ ಉಳಿಯುತ್ತದೆ. ಈ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಕುಟುಂಬದ ಹಿರಿಯರಿಗೆ ಮತ್ತು ಗೆಳೆಯರಿಗೆ ತಕ್ಷಣ ಶೇರ್ ಮಾಡಿ. ಯಾವುದೇ ಕಾರಣಕ್ಕೂ ಈ ಸೌಲಭ್ಯವನ್ನು ಮಿಸ್ ಮಾಡ್ಕೋಬೇಡಿ. ಇಂತಹ ಸರಳ ಮತ್ತು ಉಪಯುಕ್ತ ಆರೋಗ್ಯ ಮಾಹಿತಿಗಾಗಿ ನಮ್ಮ channel Arogya Explained Simple Health ಕನ್ನಡಗೆ subscribe ಮಾಡಿ ಮತ್ತು ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಮಾಡಿ.